ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮುಖಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಇವತ್ತೊಂದು ವಿಶೇಷ ಕಾರ್ಯಕ್ರಮ, ರೈತರ ಬೃಹತ್ ಸಮಾವೇಶ ಚಿಕ್ಕಮಗಳೂರಿನಲ್ಲಿ ನಡೀತಾ ಇದೆ. ಅದರ ನೇತೃತ್ವ ಜವಾಬ್ದಾರಿ ವಹಿಸಿರ್ತಕ್ಕಂಥ ರಾಜ್ಯ ಬೆಳೆಗಾರರ ಸಂಘದ ಅಧ್ಯಕ್ಷರು ಇವತ್ತು ನಮ್ಮ ಜೊತೆ ಇದ್ದಾರೆ. ಒಂದು ಅವ್ರನ್ನ ಪರಿಚಯ ಮಾಡ್ಕೊಳ್ತೀನಿ. ಆನಂತರ ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಸುಮಾರು ಒಂದು ಗಂಟೆ ಮಾತಾಡಬೇಕಾಗುತ್ತೆ. ಅದಿರಲಿ, ಅದನ್ನ ಇನ್ನೊಂದು ದಿವಸ ಮಾತಾಡ್ತೀನಿ. ಹೇಗೆ ದೊಡ್ಡ ಮನೆ ಅಂತಾರೆ, ಹಾಗೆ ದೊಡ್ಡ ಮನೆ ಹುಡುಗ ಅಂದರೆ ದೊಡ್ಡ ಮನೆ ಮಗ, ದೊಡ್ಡರಲ್ಲ, ದೊಡ್ಡ ಮನೆ ಮಗ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಂದಂಥ ಎಲ್ಲ VIPs, VVIPs, VIPs ಎಲ್ಲರೂ ಕೂಡ ಇವ್ರ ಮನೇಲಿ ಬಂದು ಉಳಿದು ಹೋದಂಥದ್ದು ಇತಿಹಾಸ. ಇವತ್ತು ಕೂಡ ಬರ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಮೈಸೂರು ಮಹಾರಾಜರಿಂದ ಹಿಡಿದು ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಇಂದಿರಾ ಗಾಂಧಿ ಆದಿಯಾಗಿ ಎಲ್ಲ ಹೇಳಿದ್ನಲ್ಲ, VVIPs ಎಲ್ಲ ಬಂದು ಹೋದಂಥ ಮನೆ, ದೊಡ್ಡ ಮನೆ. ಇವತ್ತು ಭಾಳ ತಡವಾಗಿ ಆದರೂ ಒಂದು ದೊಡ್ಡ ಹುದ್ದೆ ಸಿಕ್ಕಿದೆ, ಅದು ಕೆಲಸ ಮಾಡೋದಕ್ಕೆ. ಯಾಕೆಂದರೆ ಮೊದಲನೇದಾಗಿ ಶಿವಣ್ಣ ಅಂದರೆ ಪ್ರಾಮಾಣಿಕ ಅಂತ, ಹಾಗಾಗಿ ಜಿಲ್ಲೆಗೆ ಒಕ್ಕಲಿಗರ ಒಬ್ಬ ನಾಯಕ, ಒಂದು ಬೆನ್ನೆಲುಬು, ತಂದೆ ಕಾಲದಿಂದನೂ ಬಂದಂಥವ್ರು. ಹಾಗಾಗಿ ಇವತ್ತು ಬೆಳೆಗಾರರ ಪರವಾಗಿ ಹೋರಾಟ ಮಾಡ್ತಾರೆ ಇಡೀ ರಾಜ್ಯದಲ್ಲಿ ಅಂತಂದರೆ ಇದಕ್ಕಿಂತ ಸೇವೆ ಇನ್ನೇನು ಬೇಕು? ಸದ್ಯಕ್ಕೆ ಭಗವಂತ ಅವ್ರಿಗೆ ಭ್ರಷ್ಟಾಚಾರ ಮಾಡುವ ಅವಕಾಶನ ಕೊಡಲೇ ಇಲ್ಲ ಇದುವರೆಗೂ. ಹಾಗಾಗಿ ಒಂದು ಕಾಲದಲ್ಲೇ 2000 ಎಕರೆ ತೋಟ ಇಟ್ಟಂಥ ವ್ಯಕ್ತಿ. ಹಾಗಾಗಿ ಅಂಥವ್ರೊಬ್ಬರು ಸಾಮಾಜಿಕ ಜೀವನಕ್ಕೆ ಬಂದಿದ್ದಾರೆ. ಅವ್ರನ್ನ ಇನ್ನೊಂದು ದಿವಸ ಅದನ್ನೆಲ್ಲ ಪರಿಚಯ ಮಾಡ್ತೀನಿ. ಈ ಸಣ್ಣದೊಂದು ಅವ್ರನ್ನ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್, ತಮ್ಮ ಪೂರ್ಣ ಹೆಸರು?
HB Shivanna ಅಂತ.
HB ಅಂದರೆ
ಈ ಹಳಸೆ ಬೈರೇಗೌಡ ಶಿವಣ್ಣ ಅಂತ.
ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ನೀವು?
ನಾವು 5 ಜನ ಮಕ್ಕಳು, 3 ಜನ ಗಂಡು ಮಕ್ಕಳು, 7 ಜನ ಹೆಣ್ಮಕ್ಳು.
ನೀವೀಗ ಹಳಸೆನಲ್ಲೇ ಇರೋಂಥದ್ದು. ಸರ್, ಒಂದು ಪ್ರಾಥಮಿಕ ಶಿಕ್ಷಣ ಯಾವ ಸ್ಕೂಲಲ್ಲಿ ಮಾಡಿದ್ರಿ ನೀವು?
ನಾನು ಪ್ರಪ್ರಥಮ ಹಳೆ ಮೂಡಿಗೆರೆಯಲ್ಲಿ 1, 2ನೇ ಕ್ಲಾಸ್ ಹಳೆ ಮೂಡಿಗೆರೆಯಲ್ಲಿ ಮಾಡಿದ್ದು.
ಹಾಂ ಹಾಂ
3, 4, 5 ಮೂಡಿಗೆರೆಯಲ್ಲಿ ಮಾಡಿದ್ದು. ಮತ್ತೆ 6ರಿಂದ 10ರವರೆಗೂ ಮೈಸೂರಲ್ಲಿ, ಆಮೇಲೆ PUC degree ಎಲ್ಲ
ಮೈಸೂರು. ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಮಗ. ಏನೇ ಇರಲಿ, ಇವತ್ತು ಬೆಳೆಗಾರರ ಸಂಘದ ವತಿಯಿಂದ ರಾಜ್ಯದ ಅಧ್ಯಕ್ಷರಾಗಿದ್ದೀರಿ. ಈಗ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಸ್ಥಿತಿ ಹೆಂಗಾಗಿದೆ ಅಂತಂದರೆ, ಒಂದು ಕಡೆ ಸರ್ಕಾರನೂ ಕೋಪ್ರೇಟ್ ಮಾಡಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಕಂದಾಯ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಅದು ಕೋಪ್ರೇಟ್ ಮಾಡ್ತಾ ಇಲ್ಲ. ಇನ್ನು ಆನೆಗಳ ಹಾವಳಿ, ಜೊತೆಗೆ ಕಾಡುಕೋಣ, ಹುಲಿ, ಈ ಥರದ್ದೆಲ್ಲ. ಕಳೆದ ಸರಿನೇ ನಾವು ಒಂದು ನ್ಯೂಸ್ ಮಾಡಿದ್ವಿ, ಏನಂದ್ರೆ ಮೈಸೂರು ದಸರಾದ ಆನೆಲ್ಲ ಶಿವಣ್ಣವ್ರ ಮನೆಗೆ ಬಂದವಂತ 29, 30 ಆನೆ 4-5 ದಿವಸ ಇರೋದು ಅಂತಂದರೆ ಅದು ಹುಡುಗಾಟಿಗೆ ವಿಚಾರ ಏನಲ್ಲ. ಅಂಥದ್ದು ಎಲ್ಲ ಥರದ ಅನುಭವವೂ ಇದೆ ಅವರಿಗೆ. ಹಾಗಾಗಿ ರೈತ ಯೋಗಿ ಹಳಸೆ ಬೈರೇಗೌಡರ ಮಗ ಅವ್ರನ್ನ ಇವತ್ತು ಈ ಬೆಳೆಗಾರರ ಸಂಘದ ಒಂದು ಸಮಾವೇಶಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಈಗ ನಾಡಿದ್ದು 9ನೇ ತಾರೀಕು ರೈತರ ಸಮಾವೇಶ ನಡೀತಾ ಇದೆ. ಕಳೆದ 40-45 ವರ್ಷಗಳಿಂದನೂ ನಿಮಗೆ ಈ ರೈತಾಪಿ ವರ್ಗದವ್ರ ಜೀವನ ಇದೆಲ್ಲ ಗೊತ್ತು. ರಾಜಕಾರಣಿವಾಗಿ ಆಗಿರ್ಬೋದು, ನೀವೇ ಸ್ವತಃ ಕೃಷಿಕರಾಗಿ ಈ ಹಸಿರು ಚೀಟಿ ರೈತ ಸಂಘದವ್ರದ್ದು, ಬೆಳೆಗಾರರದ್ದು, ಇದು ಯಾರೇ ಬಂದರೂ ನೀವು ಅಪೀಲ್ ಮಾಡ್ತಕ್ಕಂಥದ್ದು ಅವತ್ತಿಂದನೂ ನೀವು ಪ್ರೌಢಾವಸ್ಥೆಗೆ ಬಂದಾಗಿಂದನೂ ನೋಡ್ತಾ ಇದ್ರಿ. ಸರ್ಕಾರ ಇವತ್ತು ಗುರುತಿಸಲ್ಲ, ಪ್ರಧಾನಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳಿಗೆ ಒಂದು ಜವಾಬ್ದಾರಿ ಇಲ್ಲ. ರೈತ ದೇಶದ ಬೆನ್ನೆಲುಬು ಅಂತ. ರೈತ ಬದುಕಿದ್ರೆ ರೈತನ ಜೊತೆ ಕಾರ್ಮಿಕನೂ ಬದುಕ್ತಾನೆ, ಒಂದು ಆಟೋ ಓಡಿಸೋನು ಬದುಕ್ತಾನೆ. ಎಲ್ಲ ಉದ್ಯಮಗಳು ಇಲ್ಲಿ ನಮ್ಮ ಮಲೆನಾಡಲ್ಲಂತೂ ಉದ್ಯಮಗಳೆಲ್ಲ ಏನು ಕಾಫಿ ಬೆಳೆಗಾರರಿದ್ದಾರೆ ಅಥವಾ ರೈತರಿದ್ದಾರೆ, ಎಲ್ಲ ಬೆಳೆ ಬೆಳೆ ಅಂತ ರೈತರಿಂದ ನಡೆಯುವಂಥದ್ದು. ಅದು ರೈತರಿಗೆ ಇವತ್ತು ಸರ್ಕಾರ ಮಾನ್ಯತೆ ಮಾಡಲ್ಲ ಅಂತಂದ್ರೆ ಏನು ಕತೆ? ಇರಲಿ, ಈಗ ಏನು ಸಮಸ್ಯೆ ಸರ್? ಈಗ ನಾಡು ಸಮಾವೇಶ ಯಾಕೆ ಮಾಡ್ತಿದ್ದೀರಿ?
ಈಗ ನಾವು ಮೇಯ್ನಾಗಿ ಒಂದು ಕಾಫಿ ಇಂಡಸ್ಟ್ರಿಯ ಕಾಫಿ ಉದ್ಯಮ ಉಳಿದ್ರೆ ಎಲ್ಲರೂ ಅದರಲ್ಲಿ ಫಲಾನುಭವಿಗಳೇ. ಕಾರ್ಮಿಕರಿರ್ಬೋದು, ಈ ಬಿಸ್ನೆಸ್ನವ್ರು ಇರ್ಬೋದು, ಪ್ರತಿಯೊಂದು ಇಲ್ಲಿಯ ಯಾವುದೇ ಮೂಡಿಗೆರೆ ಆಗಲಿ, ನಮ್ಮ ಕಾಫಿ ಎಲ್ಲಿ ಬೆಳಿತೀವಿ ಅಲ್ಲಿ ಬೆಳೆದಲ್ಲಿ ಅದರಿಂದ ನಮಗೆ ಒಂಥರ ಇಷ್ಟು ರೇಟ್ ಬಂದ್ರೂ ಒಂದು ಆನಂದ ಪಡೋ ಅಂಥ ಸ್ಥಿತಿಲಿಲ್ಲ. ಯಾಕೆಂದರೆ ಇದು ನಾವು ಪರಿಸರ ನೋಡಿ ಬೆಳೆ ಅಂಥದ್ದು. ಮಳೆ ಆದ್ರೂ ಈ ವರ್ಷ ಅಷ್ಟು ಒಳ್ಳೆ ಮಳೆ ಆಯಿತು, ಆದರೂ ತಾಪಮಾನ ಹೆಚ್ಚಿರೋದ್ರಿಂದ ಸೆಟ್ ಆಗಿಲ್ಲ. ಆದರೆ ಎಂಥದ್ದು ಎಂತ ಹೇಳ್ತಾರೆ ಅದಕ್ಕೆ, ನಾವು ಇಷ್ಟೇ ಖುಷಿ ಪಡೋಂಗಿಲ್ಲ. ಇಷ್ಟು ರೇಟ್ ಬಂದಿದೆ ಅಂದರೆ ಖುಷಿ ಪಡೋಂಗೇ ಇಲ್ಲ. ಕೆಲವರು ಮಾರ್ಕೆಟ್ರು ಇಟ್ಟರು ಕೆಟ್ಟರು, ಈ ಮಾರ್ಕೆಟೇ ಒಂಥರ ಹುಚ್ಚು ಮಾರ್ಕೆಟ್, ಅದನ್ನು ಯಾರ ಕೈಯಲ್ಲೂ ಅಳೆಯೋಕ್ಕಾಗ್ತಾ ಇಲ್ಲ. ಸೊ ಇಂಥ ಪರಿಸ್ಥಿತಿಲಿ ನಮಗೆ ಈ ನಾವು ಈಗೇನಕ್ಕೆ ಮೇಯ್ನು ಅಂದರೆ ಸರ್ಕಾರದ ಗಮನ ಸೆಳಿಬೇಕಿತ್ತು. ಕೆಲವು ವಿಚಾರದಲ್ಲಿ ನಮಗೆ ಸ್ಪಂದಿಸಿಲ್ಲ. ಈಗ ಸಾಮಾನ್ಯ ಜನನ ಪರಿಭಾವಿತ ಅರಣ್ಯ ಅಂತ ಮಾಡಿದ್ರಿಂದ ಆ ಜಾಗನ ಈಗ ಫಾರೆಸ್ಟ್ನ ನಮ್ಮದು ಅಂತಾರೆ. ಇವತ್ತು ಅಷ್ಟು ಪರಿಭಾವಿತ ಅರಣ್ಯ ವಾಪಸ್ ಕೊಟ್ಟರೆ, ವಾಪಸ್ ತಗೊಂಡ್ರೆ ಏನು ಅನುಕೂಲ ಅಂದರೆ, ಈಗ ಯಾರೇ ಆಗಲಿ ನಾವು ನಮ್ಮಿಂದ ಕಾರ್ಮಿಕರು ಬದುಕ್ಬೋದು, ಕಾರ್ಮಿಕರಿಂದ ನಾವು ಬದುಕ್ತಿದ್ದೀವಿ. ನಾವು ಒಂದು ಕುಟುಂಬ ಇದ್ದಂಗೆ, ನಾವು ಅವ್ರನ್ನ ಡಿಫ್ರೆನ್ಸ್ ಮಾಡೋಂಗೆ ಇಲ್ಲ. ಸೊ ಅವರಿದ್ರೆ ನಾವು, ನಾವಿದ್ರೆ ಅವರು. ಸೊ ಅವ್ರಿಗೂ ಒಂದು ಸೈಟು ಗೀಟು ಸಿಗೋದಾದರೆ ಈ ಪರಿಭಾವಿತ ಅರಣ್ಯ ವಾಪಸ್ ತಗೊಂಡ್ರೆ ಬರುತ್ತೆ. ಅದರಲ್ಲಿ ಈ ಫಾರೆಸ್ಟ್ನವರು ನಮಗೆ ಸ್ಪಂದಿಸ್ತಿಲ್ಲ. ರೆವಿನ್ಯೂವರು ಪರಿಶಿಷ್ಟ ಬರ ಅಂತಿದ್ದಾರೆ. ಹಿಂದೆ ಭೂ ಕಬಳಿಕೆ ಭೂಕಳ್ಳರು ಅಂತ ಬೆಂಗಳೂರಲ್ಲಿ ಬಂದಾಗ ನಾವು ಅದನ್ನು ಹೋರಾಟ ಮಾಡಿ, ಇದು ಭೂಕಳ್ಳರಲ್ಲ, ಅವರು ರೋಡು ನೀರು ಇಂಥದಕ್ಕೆ, ಮತ್ತು ಸರ್ಕಾರನೇ ನೀವು ಕಾಫಿ ಬೆಳೀರಿ ನಮ್ಮ ಜಮೀನಲ್ಲಿ ಹಾಕಿ ನೀವು ಮಾಡಿ ಅಂತ ಸರ್ಕಾರನೇ ಆರ್ಡ್ರ್ ಮಾಡಿದ್ದು. ಆರ್ಡ್ರ್ ಮಾಡಿ ಕಾಫಿ ಬೆಳೆಸ್ತು. ಇವತ್ತು ಅದನ್ನು ಯಾಕೆ ಬೆಳೆದ್ರಿ ಅಂತ ಕೇಳೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಮ್ಮ ಒಂದು ಪ್ರಶ್ನೆ, ಹಿಂದೆ ಉಳುವವನಿಗೆ ಭೂಮಿ ಅಂತ ಮಾಡಿದರು, ಅದಕ್ಕೆ ಯಾರೂ ಎಗ್ನೆಸ್ಟ್ ಮಾಡಲಿಲ್ಲ. ಇವತ್ತು ನಾವು ಉಳ್ತಿದ್ದೀವಿ, ಆ ಭೂಮಿ ಸರ್ಕಾರದ ಕೊಡಿ ಅಂದರೆ ಕೊಡ್ತಾ ಇಲ್ಲ. ಈ ಆಮೇಲೆ ಈ ಬಡವರಿಗೆ ನಿಜವಾಗ್ಲೂ ನಾವು ಇವತ್ತು ಯಾತಕ್ಕೆ ಹೋರಾಡ್ತಿದ್ರೆ 450, 51 50, 51, 53, 57, ಈ ಮೂರರಲ್ಲೂ ಭೂಮಿ ಇಲ್ಲದೆ ಒಂದನಿಗೆ ಕೊಡಬೇಕು ಅಂತೇಳಿ ಅರ್ಜಿ ತೊಗೊಂಡಿದ್ದಾರೆ. ಅದರಲ್ಲಿ ಏನಾಗಿದೆ, 57ರಲ್ಲಿ ಕಾಫಿ ಕೊಡಬಾರ್ದು ಅಂತಿದ್ದಾರೆ. ಅದು ಅಲ್ಲಿ ಹಾಕಿರೋ ಕಂಡೀಷನ್ ನೋಡಿದ್ರೆ ಯಾರಿಗೂ ಸಿಗಲ್ಲ. ಈಗ ಒಂದು ತಂದೆಗೆ ಮೂರು ಮಕ್ಳು ಇರ್ತಾರೆ, ಅವ್ರ ಹತ್ರ 5 ಎಕರೆ ಜಮೀನು ಇರುತ್ತೆ, ಇನ್ನು ಮೂರು ಮಕ್ಳಿಗೆ ಪಾಲು ಕೊಡಬೇಕು. ಅವ್ರು 5 ಎಕರೆಯಲ್ಲಿ ಏನು ಕೊಡ್ತಾರೆ ಅವರು? ಈ ಫಾರ್ಮ್ 50 53ಲಿ ಹಾಕ್ಲೇಬೇಕಲ್ಲ. ಆವಾಗ ಏನಾಗುತ್ತೆ, ಅವನಿಗೆ ಇವನಿಗೆ ಒಬ್ಬನಿಗೆ 5 ಎಕರೆ ಸಿಗುತ್ತೆ, ಇನ್ನು ಐದು ಜನ ಫಾರ್ಮ್ 53 ಕ್ಯಾನ್ಸಲ್ ಮಾಡಿದ್ದಾರೆ. ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಸ್ವಲ್ಪ ಯಾರೋ ಹೇಳೋದು, ನಮಗೆ ಅಧಿಕಾರ ಕೇಳಿದ್ರೆ ಅವ್ರು ಯಾರೋ ಬರೀತಾರೆ, ಅರ್ಜಿ ಬರೀತಾರೆ ಅಂದರೆ ಅದನ್ನು ನೀವು ಪರಿಪಾಲಿಸಿ ಕೊಡಿ. ಹಂಗೆ ಎಲ್ಲ 100% ಪರ್ಫೆಕ್ಟಾಗಿ ಕಾಡಲ್ಲ, ನ್ಯಾಯವಾಗಿ ನ್ಯಾಯವನ್ನು ನೋಡಿ, ನ್ಯಾಯೋಚಿತ ಸಿಗಬೇಕೋ ಇಲ್ಲ ಅನ್ನೋದು ಬಿಟ್ಟಿದ್ರಿಂದ ನೋಡಿ ಕೊಡಿ ಅಂತ ಕೇಳಬೇಕು ಅಂತ.
ನೋಡಿ, ಈಗ ಅಧಿಕಾರಿಗಳ ಕೈಗೆ ಸಿಕ್ಕಿದ್ರಿಂದ ಅವ್ರಿಗೇನು ಕಷ್ಟ ಸುಖ ಅರ್ಥ ಆಗಲ್ಲ. ಇತ್ತೀಚೆಗೆ ನಿಮಗೆ ಗೊತ್ತು, ಕಾಫಿ ಬೋರ್ಡು IAS officer ಕೈಲಿರ್ತಿತ್ತು ಅಧ್ಯಕ್ಷರು. ಇತ್ತೀಚೆಗೆ ಒಂದು 7-8 ವರ್ಷದಿಂದ ಅಧ್ಯಕ್ಷ ಆಗಂತ ಒಂದು ಅವಕಾಶ ಸಿಕ್ಕಿದೆ.
ಅದು ನಮ್ಮ ಬೆಳೆಗಾರ ಹೋರಾಟದಿಂದಲೇ ಸಿಕ್ಕಿದ್ದು, ದಕ್ಕಿದ್ದು. ಅದಕ್ಕೆ ನಮ್ಗೆ ನಮ್ಮ ಅನುಕೂಲಕ್ಕೆ ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ದಾರೆ. ಅವರು ಇದಕ್ಕೆಲ್ಲದೂ ಸ್ಪಂದಿಸ್ತಾರೆ, ಕಾಫಿ ಬೋರ್ಡ್ ಒಂದಕ್ಕೆ ಅಲ್ಲ, ಜೊತೆಗೆ ಅದ್ರದ್ದು ಇದ್ರ ಜೊತೆ ನಮ್ಮ ಜೊತೆನೂ ಸಾಥ್ ಕೊಡ್ತಾರೆ ಇಂಥದಕ್ಕೆ.
ಈಗ ಮತ್ತೇನು ಬೇಡಿಕೆ ಇದೆ ಸರ್?
ಮತ್ತೆ ಅದೇ ಡೀಮ್ಡ್ ಫಾರೆಸ್ಟ್.
ಡೀಮ್ಡ್ ಫಾರೆಸ್ಟ್.
ಅದನ್ನ ಮತ್ತೆ ಫಾರ್ಮ್ ನಂಬರ್ 1 ಇದೆಯಲ್ಲ, ಅದು ಅಲ್ಲ, ಇದು ನಮ್ಮ ನೋಟಿಫಿಕೇಶನ್.
ನೋಟಿಫಿಕೇಶನ್.
ಈಗ ಅವರು ಈ ಮುನ್ಸಿಪಲ್ ಇದರಿಂದ ಇಲ್ಲಿ ಮೂಡಿಗೆರೆ ಏರಿಯಲ್ ಡಿಸ್ಟೆನ್ಸ್ 3 ಕಿಲೋಮೀಟರ್ ಅಂದರೆ ಅದನ್ನ ಹೇಗಾಗ್ತದೆ?
ಒಂದು
ನಮಗೆ ಇಲ್ಲಿ ನಮ್ಮ ನಮ್ಮ ಬ್ಯಾಂಕಿಂದನೇ ತೋಟ ಇತ್ತು, ಕಾಫಿ ತೋಟ ಇತ್ತು. ನಮ್ಮ ಇಂಥವ್ರದೆಲ್ಲ ಕಾಫಿ ತೋಟ ಬ್ಯಾಂಕಲ್ಲಿ ಇತ್ತು, ಬ್ಯಾಂಕ್ ಹಿಂದ್ಗಡೆನೆ. ಆಮೇಲೆ ಚಿಕ್ಕ ಇದು ಲೋಕಳ್ಳಿ ಇದೆಲ್ಲ ಕಾಫಿ ತೋಟ ಇದ್ದಿದ್ದೆ.
ಎಲ್ಲ
ಹಾಗಾಗಿ ಅದನ್ನು ಆ ಥರ ಡಿಸ್ಟೆನ್ಸ್ ಮಾಡೋಕೆ ಹೋದಾಗ ಫಾರೆಸ್ಟಲ್ಲಿ ಫಾರೆಸ್ಟ್ ಅವ್ರು ಮಾಡಿ ನೋಡಿ ಚೇಂಜ್ ಮಾಡಿಬಿಟ್ರೆ ಈಗ ಹಾಗಾಗಿದೆ. ಈಗ ದನ ಈಗ ಕಾಡು ಪ್ರಾಣಿಗಳು ಟೌನಿಗೆ ಬಂದರೆ ಟೌನ್ ಇಂಪ್ರೂವ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನು ಕೇಳ್ತಾ ಇದ್ದೀವಿ. ಆಮೇಲೆ ಇನ್ನೂ ಬೇಡಿಕೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಈ ಆನೆ ಸಂಘರ್ಷ. ಈಗ ಅವ್ರು ಏನು ಮಾಡ್ತಾರೆ, ಸೀದಾ ಬಂದು ಸತ್ತ ತಕ್ಷಣ 20 ಲಕ್ಷ ಕೊಡ್ತಾರೆ.
15.
ಈಗ ಎಲ್ಲ 20 ಆಗಿದೆ.
25.
20 ಆಗಿದೆ. ಈ ನನ್ನ ಇಲ್ಲಿ ಮೊನ್ನೆ ಕಾಡ್ಕೋಣ ತೀರೋಗಿದ್ದು ಬಂದಿದಲ್ಲ, ಅವ್ರಿಗೆ ಇನ್ನೂ ಮತ್ತೆ ಕೊಯ್ದು ಹಾಕ್ತಾ ಕೂತಿದ್ದಾರಂತೆ.
ಆಗಿಲ್ಲ, ಆಗುತ್ತೆ.
ಕಾರ್ಮಿಕರಿಗೆ. ನಾವೇನ್ ಮಾಡ್ತೀವಿ, ಈಗ ಅಲ್ಲಿ ಹಾಸನದಲ್ಲಿ ಒಂದು ಇದಾಕ್ತಾರೆ, ನೀವು 9 to 5 ಕೆಲಸ ಮಾಡಿಸಿ ಅಂತ. ಕಾರ್ಮಿಕರು ಮಾತ್ರ ಹೋಗ್ತಾರೆ, ಆ ಕಾರ್ಮಿಕರು ಬೆಳಗ್ಗೆ ಹಾಲು ತರಕ್ಕೆ ಹೋಗೋದಿಲ್ಲ, ಮಕ್ಕಳು ಸ್ಕೂಲಿಗೆ ಬಿಡೋಕದೇ ಕಾರ್ಮಿಕರು ಹೋಗ್ಬೇಕಲ್ಲ. ಅದಕ್ಕೆ ನಾವು ಇಲ್ಲ, ನೀವು ಶೆಡ್ಯೂಲ್ ಚೇಂಜ್ ಮಾಡ್ಕೊಳ್ಳಿ ಅಂದರೆ ಅದು ಆನೆಗೂ ಚೇಂಜ್ ಮಾಡ್ಬೇಕು ಅವರು. ನೀನು 9 ಗಂಟೆ ಮೇಲೆ ಬಾರಪ್ಪ ಅಂತ. ನಿಂದಕ್ಕೆ ಅದು ಆ ಥರ ಮಾಡೋಕ್ಕಾಗಲ್ಲ. ಅದರಿಂದ ನಮಗೆ ಸಿಕ್ಕ ಎಲ್ಲ ಇವರು ಫಾರೆಸ್ಟ್ನವರು ನಮಗೆ ಸ್ಪಂದಿಸ್ಬೇಕು. ಅವ್ರಿಗೂ ಕಷ್ಟ ಇದೆ, ನಮ್ಗೆ ಗೊತ್ತು. ಆದರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅವರು ರಿಪೋರ್ಟ್ ಕೊಡಬೇಕು. ನಾವೇನೇ ಕೇಳ್ಬೋದು, ಆದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಮತ್ತು NGOಗಳು ಎಲ್ಲದಕ್ಕೂ ತೊಂದರೆ ಮಾಡೋದು NGOರು. ಅವ್ರಿಗೇನು ಕಷ್ಟ ಗೊತ್ತಿಲ್ಲ ಅವ್ರಿಗೆ. ನಾವು ಆನೆ ಜೊತೆ ಬದುಕ್ತೀವಿ. ಈ ಫಾರೆಸ್ಟು ನಾವು ಯಾವತ್ತೂ ನಾವು ಪರಿಸರಕ್ಕೆ ವಿರೋಧಿಗಳಲ್ಲ. ಇಲ್ಲಿ ಮಲೆನಾಡಲ್ಲಿ ಯಾರೇ ಆಗಲಿ ಒಬ್ಬ ಕಾರ್ಮಿಕ ತಗೊಂಡೋಗಿ ಒಂದು ಹಲಸಿನ ಗಿಡ ಮನೇಲಿ ಹಾಕೊಂತಾನೆ. ಏನೇ ಹಣ್ಣಿನ ಗಿಡ, ತೆಂಗಿನ ಗಿಡ ನಾವು 75ರಿಂದ ನಾವು ಕೊಟ್ಟಿದ್ವಿ. ಆಗೊಂದು ಒಂದು ಇದು ಪ್ರೋಗ್ರಾಮ್ ಬಂತು.
ಹೌದು.
ಆವಾಗ ಐದು ಪ್ರೋಗ್ರಾಮಲ್ಲಿ ಅದೊಂದು ಪ್ರೋಗ್ರಾಮ್ ಬಂದಿತ್ತು. ನಾವು ಫಾರೆಸ್ಟ್ ತೆಂಗಿನ ಗಿಡ ಕೊಟ್ಟಿದ್ದೀವಿ. ಅದು ಹಾಕೊಂಡವ್ರು ಇವತ್ತು ತೆಂಗಿನಕಾಯಿ ಇದ್ದಾರೆ. ಅದು ಒಂದು ಮರನೇ, ಅಡಿಕೆ ಗಿಡ ಹಾಕೊಂಡಿದ್ದಾರೆ. ಎಲ್ಲ ಪರಿಸರಕ್ಕೆ.
ಈಗ ಹೌದು, ನಿಮಗೆ ಅನೇಕ ಹೋರಾಟಗಳು ಗೊತ್ತು. ಹಿಂದಿಂದಲೂ ರೈತರು ಹೋರಾಟ ಮಾಡ್ತಾ ಬಂದಿದ್ದಾರೆ. ನಂಜುಂಡಸ್ವಾಮಿಯವರು MLA ಆಗಿದ್ದರು, ಆಮೇಲೆ ಪುಟ್ಟಣ್ಣಯ್ಯ MLA ಆಗಿದ್ದರು. ಏನು ವಿಧಾನಸೌಧದಲ್ಲಿ ಅಂತ ಕೂಗೇನು ಕೇಳಲಿಲ್ಲ. ಅವ್ರು 224 ಜನ ಇರೋ MLAಗಳಲ್ಲಿ ಬಹುತೇಕರು ಎಲ್ಲರೂ ಕೃಷಿಕರೇ. ಕಾಫಿ ಬೆಳಿಬೇಕು ಅಂತಿಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಕೃಷಿ ಭೂಮಿ ಇರ್ತಕ್ಕಂಥವ್ರೆ ಅಲ್ವಾ? ಹಾಗಾಗಿ ಇದನ್ನು ವಿಧಾನಸೌಧದಲ್ಲೇ ಮಂಡಿಸಿ ಅದಕ್ಕೊಂದು ತೀರ್ಮಾನ ತಗೊಬೇಕು. ಜೊತೆಗೆ ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾ ಇದ್ರು, ಈ ಫಾರೆಸ್ಟ್ ಇಲಾಖೆ ಅಂತ ಯಾವ ಸ್ಟಾರ್ಟ್ ಆಯಿತು ಆ ನಂತರ ಕಾಡು ಹಾಳಾಗಕ್ಕೆ ಶುರುವಾಗಿದ್ದು. ಈಗ ರಿಸರ್ವ್ ಫಾರೆಸ್ಟ್ ಅಂತ ಇಷ್ಟು ಎಕರೆ ಅಂತ ಗೊತ್ತಲ್ಲ ಅವ್ರಿಗೆ, ಅದನ್ನ ಫೆನ್ಸ್ ಮಾಡಲಿ ಅವ್ರು. ರಿಸರ್ವ್ ಫಾರೆಸ್ಟ್ ಅನ್ನೋದನ್ನ ಫೆನ್ಸ್ ಮಾಡಿ ಆನೆ ಹುಲಿ ಕಾಟಿ ಯಾವ ಈ ಕಡೆ ಬರ್ದಂಗೆ ಅವ್ರದ್ದೇ ಆದ ಒಂದು ಫೆನ್ಸ್ ಮಾಡಿ ಬಿಟ್ಬಿಟ್ರೆ ಭೂಮಿ ಏನು ಜಾಸ್ತಿ ಆಗಲ್ಲ. 56ರಲ್ಲಿ ಸರ್ವೆ ಆಗಿರೋದಂತೆ, ಆ ನಂತರ ಸರ್ವೆನೇ ಆಗಲಿಲ್ಲ. ಹಾಗಾಗಿ ಈ ಗೊಂದಲಗಳೆಲ್ಲ ಇರೋದ್ರಿಂದ ರೈತಾಪಿವರೆಗೂ ಜನ ಖಾಲಿ ಜಾಗ ಇರುತ್ತೆ, ಹೋಗಿ ಬೇಲಿ ಹಾಕ್ಕಂತಾನೆ, ಆಮೇಲೆ ಡೀಮ್ಡ್ ಅಂತಾನೆ, ಸೋಷಿಯಲ್ ಫಾರೆಸ್ಟ್ ಅಂತಾರೆ, ಏನೆಲ್ಲ ಹರಿಕತೆ.
ಅವರಿಗೆ ಇಂಟ್ರೆಸ್ಟ್ ಇಲ್ಲ. ನಾವು ಫಸ್ಟ್ ಹೇಳೋದು ಬೈಫರ್ಕೇಟ್ ಮಾಡಿ.
ಹೌದು.
ಒಂದು ಹಳ್ಳಿಗೆ ಹೋಗಿ ಹಳ್ಳಿಲಿ ಅವ್ರನ್ನ ನಾಲ್ಕು ಜನ ಕೂರಿಸ್ಕೊಳ್ಳಿ, ಯಾವ್ದು ಡೀಮ್ ಫಾರೆಸ್ಟು ಯಾವ್ದು ಫಾರೆಸ್ಟು ಅಂತ ಅವ್ರು ಕೂತ್ಕೊಂಡು ಸರ್ವೆ ಮಾಡಿ ಬೈಫರ್ಕೇಟ್ ಮಾಡಬೇಕು. ಆಮೇಲೆ ಅದೇ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಕೊಟ್ಟಿದೆ, ಅದನ್ನು ಬಿಡಬೇಕು ಅಂತೇಳಿ, ಡೀಮ್ ಫಾರೆಸ್ಟ್ನ ಪರಿಭಾವಿತ ಅರಣ್ಯ ಅಂತೇಳಿ. ಈಗ ನಮ್ಮ ಇಲ್ಲಿ ಮಲೆನಾಡು ಒಂದು 2 ಲಕ್ಷ ಎಕರೆ ಗದ್ದೆ ಇತ್ತು.
ಹೌದು.
ಇವತ್ತು ಅದೆಲ್ಲ ಫಾರೆಸ್ಟೇ. ಅದನ್ನು ಫೋಟೋ ಕಳಿಸ್ತಾರೆ. NGOಗಳು ಏನು ಮಾಡ್ತಾರೆ, ಫಾರಿನಲ್ಲಿ ಯಾವ್ದಾದ್ರು ಒಂದು ಕಂಪನಿ ಇದ್ದರೆ ಅವನು ಇಲ್ಲಿ ಇಷ್ಟು ಫಾರೆಸ್ಟ್ ಆಗಿದೆ, ಇದು ಎಕ್ಸ್ಟೆಂಡ್ ಮಾಡಿದ್ದೀವಿ ಅಂತೇಳಿ ಅವ್ನು ರಿಪೋರ್ಟ್ ಕೊಡ್ತಾನೆ. ಅವನಿಗೆ ಅಲ್ಲಿ ಬೇಕದು ತೋರಿಸ್ಬೇಕು ಅವನು. ಹಾಗಾಗಿ
ಈಗ ನೋಡಿ, ನಾನು 2 ವರ್ಷದ ಹಿಂದೆ ದೇವ್ರ ಮನೆಗೆ ಹೋಗಿದ್ದೆ. ದೇವ್ರ ಮನೆ ಗುಡ್ಡದಲ್ಲಿ ಅದು ಪ್ರಕೃತಿನೇ ಹೇಳಿದೆ ಅಲ್ಲಿ ಏನು ಬೆಳೆಯಲ್ಲ ಅಂತ ಬೈಲಾರ. ಅಲ್ಲಿಗೆ ಗುಂಡಿ ತೆಗೆದು ಫಾರೆಸ್ಟ್ನವ್ರು ಹೋಗಿ ಗಿಡ ನೆಡಂತ ಸಿಸ್ಟಮ್ ಆದರೆ ಏನದೊಂದು ಅವೈಜ್ಞಾನಿಕ ಅಂತ ಅನಿಸುತ್ತೆ.
ಅಲ್ಲಿ ಬೆಳೆಯಂಥ ಗಿಡಗಳು ಪ್ರಯೋಜನಕ್ಕೆ ಬರೋದಿಲ್ಲ.
ಹೌದು, ಬರಲ್ಲ.
ಯಾಕಂದ್ರೆ ಗಾಳಿ ಹೊಡೆತಕ್ಕೆ ಅವ್ರು ನಿಲ್ಲೋದಿಲ್ಲ.
ಸರ್, ಈಗ ನಾಡಿದ್ದು 9ನೇ ತಾರೀಕು ಬೇರೆ ಬೇರೆ ಜಿಲ್ಲೆಯಿಂದ ಓಕೆ, ಬೇರೆ ರಾಜ್ಯಗಳಿಂದ ಅಲ್ಲ ಬೇರೆ ಜಿಲ್ಲೆಗಳಿಂದೆಲ್ಲ ರೈತರು
ಈಗ ನಮ್ಮ 3 ಜಿಲ್ಲೆಯಿಂದ ಅದನ್ನೇ ಬರ್ತೀನಿ, ಟಾಪಿಕ್ ಬರ್ತೀನಿ. ನಮ್ಮ ಚಿಕ್ಕಮಗಳೂರು, ಹಾಸನ, ಕೊಡಗು, 3 ಜಿಲ್ಲೆಯನ್ನು ನಮ್ಗೆ ಒಳಪಡ್ತದೆ.
ಕೊಡಗು
ಈಗ ನಾವೇನು ಮಾಡಿದ್ವಿ, ಫಸ್ಟ್ ಚಿಕ್ಕಮಗಳೂರಲ್ಲಿ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಸಮಾವೇಶ ಮಾಡೋದ ಕಾರಣ ಏನಂದರೆ ನಮ್ಮ ಅಹವಾಲನ್ನ ಹೇಳಬೇಕು. ನಾವು ಅದಕ್ಕೆ ರೈತ ಪ್ರತಿನಿಧಿಗಳಿಲ್ಲ, ನಮ್ಮ ಪ್ರತಿನಿಧಿಗಳು ಮಾತ್ರ ಕರೆದಿದ್ದೀವಿ. ಅವರು ನಮ್ಗೆ ಹೇಳಬೇಕು, ಇದುವರೆಗೂ ನಾವು ಇದು ಮಾಡಿದ್ದೀವಿ, ಮುಂದೆ ನಿಮ್ಗೆ ಏನು ಮಾಡ್ತೀವಿ, ಸ್ಪಂದಿಸ್ತೀವಿ ಅಂತೇಳಿ. MP ಅವರು ಬಂದರೆ ಅವರು ಬ್ಯಾಂಕಿಂದು ಸರ್ಫೈಸಿ ಆ್ಯಕ್ಟು ಅದೆಲ್ಲ ಸ್ವಲ್ಪ ಸ್ಪಂದಿಸಿದ್ದಾರೆ. ಅವರು ಅದನ್ನು ಅವ್ರು ಹೇಳಬೇಕು ಮುಂದೆ. ಅದನ್ನು ಈ ಸರ್ಫೈಸಿ ಆ್ಯಕ್ಟು ಅಗ್ರಿಕಲ್ಚರ್ಗೆ ಇಲ್ಲ, ಬಟ್ ಇಲ್ಲೇನಾಗಿದೆ, ಇದು ಕಾಫಿಗೆ ಒಂದು ಒಳಪಡ್ತದೆ.
ಓಹೋ. ಓಹೋ.
ಅದು ಹಿಂದೇನಿತ್ತು, ನಮ್ಮ PLD ಬ್ಯಾಂಕಲ್ಲಿ ಸಾಲ ಕಟ್ಟದೇ ಇದ್ರೆ ನಮ್ಮ ಬ್ಯಾಂಕಿಗೆ ಮಾಡೋಂಥ ವ್ಯವಸ್ಥೆ ಇತ್ತು.
ಹ್ಞೂ.
ಹಿಂದೆ ಏನಾಗ್ತಿತ್ತು ಅಂದರೆ, ನಾವು ಹಳ್ಳಿಲಿ ಹೋದರೆ ಅದನ್ನು ಹರಾಜು ಹಾಕಿದ್ರೆ ಯಾರು ತೊಗೊಳ್ತಿರ್ಲಿಲ್ಲ, ನಾವು ಮಾಡ್ಕೊಳ್ತಿರ್ಲಿಲ್ಲ. ಮತ್ತು ರೈತರು 001% ಯಾರೂ ಮಲೆನಾಡಲ್ಲಿ ಮೋಸ ಮಾಡಿಲ್ಲ. ಯಾರು ಮೋಸ ಮಾಡಿದೆ ಅಂದರೆ ಮ್ಯಾನೇಜರು ಇವರು ಸೇರ್ಕೊಂಡು ಫೈನಾನ್ಸ್ ಮಾಡಿದವು ಮಾತ್ರ ಮೋಸ ಆಗಿರೋದು. ಮ್ಯಾನೇಜರು ಅವ್ರಿಬ್ರು ಸೇರ್ಕೊಂಡು ಕೊಟ್ಟಂಥವು ನ್ಯಾಯವಾಗಿ ಕೊಟ್ಟದ್ದು ನಾನು ನೋಡ್ದಂಗೆ ಎಲ್ಲೂ ಮೋಸ ಆಗಿಲ್ಲ. ಯಾಕೆಂದರೆ ನಾವು ಅವರಿಗೆ ನಮ್ಮ ಜುಟ್ಟು ಜನಿವಾರ ಎಲ್ಲ ಕೊಡ್ತೀವಿ, ಅವರಿಗೆಲ್ಲ ಇಡೀ ಬರ್ಕೊಡ್ತೀವಿ, 100 ಸೈನು 150 ಸೈನ ಕೊಡ್ತೀವಿ. ನಾವೆಲ್ಲೂ ತಪ್ಪಿಸ್ಕೊಳ್ಳಂಗಿಲ್ಲ, ಭೂಮಿನೇ ಬರ್ಕೊಟ್ಟಿರ್ತೀವಿ. ಅದರಿಂದ ನಾವು ಮೋಸ ಮಾಡೋಕ್ತಾ ಇರಲಿಲ್ಲ. ಇತ್ತೀಚಿನ ಈ ಸರ್ಫೈಸಿ ಆ್ಯಕ್ಟಲ್ಲಿ ಏನಾಗುತ್ತೆ, ಸಪೋಸ್ ನನ್ನ ಸರ್ಫೈಸಿ ಆ್ಯಕ್ಟ್ಗಳು ನನ್ನ ಬಾಕಿ ಆದರೆ ಹರಾಜಿಗೆ ತರ್ತಾರೆ ಬ್ಯಾಂಕ್ನವರು. ಹರಾಜು ಟೆಂಡರು, ಅವನು ಯಾರೋ ಬಾಂಬೆವನು ಹಾಕ್ತಾನೆ, ಒಂದು 50 ಎಕರೆ, 50 ಎಕರೆಗೆ ಅವನ ಲೆಕ್ಕ, ಅವ್ನಿಗೇನು ಲೆಕ್ಕ ಇಲ್ಲಲ್ಲ, 50 ಎಕರೆಗೆ ನಾ 30 ಲಕ್ಷ ಅಂದರೆ 5 3 15 ಕೋಟಿಗೆ ಅಂತ ಬಂದ್ಬಿಡ್ತಾನೆ.
ಓಹೋ. ಓಹೋ.
ಅಲ್ಲಿಂದ ಹಾಕ್ತಾನೆ, ಟೆಂಡರ್ ಹಾಕ್ತಾನೆ, ಬ್ಯಾಂಕ್ನವರು ಕೈ ಬಿಡ್ತಾರಾ?
ಅದೇ.
ಹಾಗಾಗಿ ಈ ಲೋಕಲ್ನವ್ರು ತಗೊಳೋದಿಲ್ಲ. ಸೊ ಈ ಪ್ರಾಬ್ಲಮಿಂದ ಈಗ ನಮಗೆ ಸಮಸ್ಯೆ ಆಗಿರೋದು. ಹಿಂದೆನೂ ಇತ್ತು ಇದು, ನಾವು ಬ್ಯಾಂಕಿಂಗ್ ಮಾಡ್ಕೋಬೋದು ಅನ್ನೋದು ಇತ್ತು, ಬಟ್ ಯಾರು ಅದನ್ನು ಸ್ಪಂದಿಸಿರ್ಲಿಲ್ಲ. ಇದನ್ನು ಅವರು ಅದನ್ನು ಉಪಯೋಗಿಸ್ಕೊಂತಾರೆ ಬ್ಯಾಂಕ್ನವ್ರು. ಕೊಡೋತ್ತಿಗೆ ಏನಿಲ್ಲ, ಮನೆ ಬಾಗಿಲಿಗೆ ಬಂದು ಎಷ್ಟು ಕೇಳ್ತೀರಿ, ಎಕರೆಗೆ 5 ಲಕ್ಷ 6 ಲಕ್ಷ ಕೊಡ್ತೀವಿ, ನೀವೇನು ಬೇಡ, ನೀವು ಬರೋದೇ ಬೇಡ ಬ್ಯಾಂಕಿಗೆ ಅಂತ ವಾಪಸ್ ಮಾತ್ರ ಜೀವ ಹೇಳ್ತಾರೆ. ಮತ್ತು ಕಾಫಿ ಬೆಳೆ ಅದು ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ, ರೇಟಿಂದ ಅಷ್ಟೇ ಬೆಳೆನೂ ಅಷ್ಟೇ. ಈ ವರ್ಷ ಎಲ್ಲ ಖುಷಿಪಟ್ಟು ಮಳೆ ಆಯಿತು ಅಂತೇಳಿ ಭಾರಿ ಜನ ಅಷ್ಟು ಉಳೀತು ಇಷ್ಟು ಉಳೀತು ಡೀಸೆಲ್ ಉಳೀತು ಅಂತೇಳಿ. ಈ ತಾಪಮಾನದಲ್ಲಿ ಇದಾಗಿಲ್ಲ ಬಂದು. ಇನ್ನೊಂದು ಜೇನುನೊಣದ ಕೊರತೆ, ಅದು ಇದರಿಂದ ಎಲ್ಲ ನಮ್ಮ ಕಾಫಿ ತಿಳಿದಷ್ಟು ಇದಾಗಿಲ್ಲ.
ಈಗ ನಾಡಿದ್ದು ಹೋರಾಟ ಮಾಡ್ತೀರಿ. ಈಗ ರೈತ ಸಂಘದವರು ಹೋರಾಟ ಮಾಡಿ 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 ಸಾಕಾಗಿದೆ. ಈಗ ನೀವು ಬೆಳೆಗಾರರು ಸೇರ್ಕೊಂಡಿದ್ದೀರಿ. ಈ ಸರಿ ಒಂದು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತೀರಿ, ಚಿಕ್ಕಮಗಳೂರು, ನಂತರ ಹಾಸನ, ಕೊಡಗು ಹೋರಾಟ ಮಾಡ್ತೀರಿ.
ಅದು ಮಾಡ್ತೀವಿ.
ಅಕಸ್ಮಾತ್ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಮುಂದೆ ಏನು ಸರ್?
ಈಗ ನಮ್ಮ ಕೂಗನ್ನ ಈಗ ಜನಪ್ರತಿನಿಧಿಗಳ ಸರ್ಕಾರಕ್ಕೆ ತಿಳಿಸ್ತೀವಿ.
ಹ್ಞೂ. ಹಾಂ.
ಮುಂದಿನ ಹೋರಾಟ ಮತ್ತೆ ಅದು ಇಲ್ಲಿಂದ ಮುಂದಕ್ಕೆ ಬೆಂಗಳೂರಿಗೆ ಶಿಫ್ಟ್ ಆಗುತ್ತೆ. ಮುಂದೆ ಹೋರಾಟ ಮಾಡ್ತೀವಿ. ಹಾಗೆ ಸ್ಪಂದಿಸ್ತಾರೆ. ಈಗೇನಾಗಿದೆ ಅಂದರೆ ಈಗಿನ ರಾಜಕಾರಣಿಗಳು ಅದ್ರ ಬಗ್ಗೆ ಏನು ಚರ್ಚೆ ಮಾಡಲ್ಲ. ನೀವೇ ದಿನ ಟಿವಿಲಿ ನೋಡ್ತೀರಿ, ನಾವೇನು ಹೇಳಬೇಕಾಗಿಲ್ಲ. ಈಗ ಹಿಂದೆ ಅಸೆಂಬ್ಲಿಗೆ ಹೋಗಿ ಕೂತ್ರೆ ಅವರು ಈ 3 ದಿವಸ ಏನಾರು ಇಷ್ಟಿಷ್ಟು ಪೇಪರು ಬುಕ್ಸು ಓದ್ಕೊಂಡು ಹೋಗ್ತಿದ್ರು.
ಹೌದು
ಇವತ್ತು ಅವ್ರಿಗೂ ಟೈಮ್ ಇಲ್ಲ, ನಾವು ಕೇಳಲ್ಲ. ಅವತ್ತಿನ ಓಟ್ ಹಾಕ್ತೀವಿ, ಮತ್ತೆ 5 ವರ್ಷ ಮರಿತೀವಿ. ನಮ್ಮದು ತಪ್ಪಿದೆ, ನಾವು ರಾಜಕಾರಣಿ ತಪ್ಪಲ್ಲ. ನಾವು ಎಲೆಕ್ಟ್ ಮಾಡಿ ಕಳ್ಸಿದ ಮೇಲೆ ನಾವು ಅವ್ರು 5 ವರ್ಷ ಅವ್ರು ಹೇಳ್ದಂಗೆ ಕೇಳಬೇಕು.
ಹೌದು. ಓಕೆ ಸರ್, ಈಗ ಇವತ್ತು ಬರೀ ಆಹ್ವಾನ ಮಾಡೋಕ್ಕಾಗಿ ಕರೆದೇನೆ, ಇನ್ನೊಂದು ದಿವಸ ಮಾತಾಡೋಣ ನಿಮ್ಮ ಬಗ್ಗೆ.
ಹಾಂ,
ಈಗ ಇಡೀ ಜಿಲ್ಲೆಯ ಜನಗಳಿಗೆ ಪತ್ರಿಕೆಯಲ್ಲಿ ಬಂದಿದೆ, ಕೆಲವರು ಬಾಯಿ ಮಾತಲ್ಲಿ ಹೇಳಿದ್ದಾರೆ, ಫೋನ್ ಮಾಡಿದ್ದಾರೆ.
ಕರಿತೀವಿ.
ಇನ್ನೂ ಯಾರಿಗಾರ ಗೊತ್ತಿಲ್ಲದೆ ಇದ್ರೆ ಜಿಲ್ಲೆಯ ಜನತೆಯನ್ನ ಏನ್ ಆಹ್ವಾನ ಮಾಡ್ತೀರಿ?
ಅದೇ ನಾನು ಈಗ ನಾನು ಜಿಲ್ಲೆ ಜನತೆಯನ್ನು ಅವಿನ್ ಟಿವಿ ಮುಖಾಂತರ ಜಿಲ್ಲೆ ಜನತಾ, ಜಿಲ್ಲೆ ಮತ್ತು ಮೂರು ಜಿಲ್ಲೆ ಜನತೆ ನಾನು ಆಹ್ವಾನ ಮಾಡ್ತಿದ್ದೀನಿ. ದಯವಿಟ್ಟು ನಮ್ಮ ಅಳಿವು ಉಳಿ ವಿಂಡ ಇದು ಏನು ರೈತರ ನಾವು ನಮ್ಮಲ್ಲಿ ಇದೇನಾಗಿದೆ, ಮೂರು ಜಿಲ್ಲೆನೂ ಅರ್ಧ ಬಯಲುಸೀಮೆ, ಅರ್ಧ ಮಲೆನಾಡು. ನಾವು ಕೊಡಗು ತಗೊಳ್ಳಿ, ಹಾಸನ್ ತಗೊಳ್ಳಿ, ಚಿಕ್ಕಮಗಳೂರು ತಗೊಳ್ಳಿ, ಅಲ್ಲಿ ತರಕಾರಿ ಬರ್ತದೆ, ಜೋಳ ಬರ್ತದೆ, ಇವ್ರು ಬರ್ತಾರೆ, ಆಲೂಗೆಡ್ಡೆ ಬರ್ತಾರೆ, ಈರುಳ್ಳಿಯವ್ರು ಬರ್ತಾರೆ, ಆಮೇಲೆ ತೆಂಗಿನವ್ರು ಬರ್ತಾರೆ, ಅಡಿಕೆ ಸರ್ವಸಾಮಾನ್ಯ ಎಲ್ಲ ಕಡೆ ಅದೊಂದೇ ಕಾಮನ್ ಆಗಿ ಎಲ್ಲ ಕಡೆ ಬೆಳೆಯುವಂಥದ್ದು ಜಿಲ್ಲೆ ಬಯಲುಸೀಮೆ, ಮಲೆನಾಡು ಕಾಂಪಿನೇಟ್ ಅಡಿಕೆ. ಈ ಥರ ಎಲ್ಲ ಬೆಳೆ ಎಲ್ಲ ರೈತರು. ಈಗ ನಮ್ಮ ನಮ್ಮ ಈ ಉದ್ಯಮ ಬೆಳೆದ್ರೆ ತರಕಾರಿ ತರ್ತಾನೆ, ಇಲ್ಲದೆ ಅಲ್ಲೇ ಮರಳಿ ಎರಡು ಸೌತೆ ಬೆಳ್ಕೊಂಡು ಅಲ್ಲೇ ತಿನ್ಕೊಂತಾನೆ. ಅಲ್ಲಿ ತರಕಾರಿಗೂ ಮಾರ್ಕೆಟಿಂಗ್ ಆಗುತ್ತೆ. ಆಮೇಲೆ ಈ ಬಿಸ್ನೆಸ್ಸು ಇಷ್ಟೆಲ್ಲ ಅವನೊಂದು ಮನೆ ಕಟ್ಕೊಳಕ್ಕಾಗಲಿ, ಆವಾಗ ಸಿಮೆಂಟ್ ಉದ್ಯಮಿ ಗಾರೆಯವ್ರು ಬರ್ತಾರೆ, ಎಲ್ಲರೂ, ಆಮೇಲೆ ಆಚಾರ್ಯಗಳು ಬರ್ತಾರೆ, ಎಲ್ಲರಿಗೂ ಎಲ್ಲರಿಗೂ ಒಂದು ಉದ್ಯಮ ಸಿಗುತ್ತೆ. ನಾವು ಬದುಕಿದರೆ ನಮ್ಮ ಇಂಡಸ್ಟ್ರಿ, ನಮ್ಮ ಇದು ನಮ್ದಂದ್ರೆ ಈ ರೈತರು ಬದುಕಿದ್ರೆ ಎಲ್ಲರಿಗೂ ಉಪಯೋಗ ಅಂತ. ಇದರಲ್ಲಿ ಯಾರು ಭಾಗಿಯಾಗ್ತಾರೆ ಯಾರು ಅಂತ ಹೇಳೋಕ್ಕಾಗಲ್ಲ. ಗೊಬ್ಬರ ವ್ಯಾಪಾರ ಮಾಡೋನು ಬದುಕ್ತಾನೆ, ಆ ಬೇವಿನ ಹಿಂಡಿ ಮಾಡೋನು ಬದುಕ್ತಾನೆ, ಆಮೇಲೆ ಸಗಣಿ ಗೊಬ್ಬರದನ್ನು ಬದುಕ್ತಾನೆ, ಏನು ಬೆಳೆ ಎಲ್ಲ ಇಂಡಸ್ಟ್ರಿನೂ ಬರುತ್ತೆ.
ಈಗ ನಾನು ಯೋಚನೆ ಮಾಡೋದು, ಈಗ ಜಿಲ್ಲೆ ನೀವು ಹೇಳಿದ್ರಿ ಬೇರೆ ಬೇರೆ ಬೆಳೆ ಬೆಳೀತಾರೆ, ಬೇರೆ ಬೇರೆ ಭಾಷೆ ಹೀಗೆಲ್ಲ ಇದೆ ಅಂತ. ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಮೂಡಿಗೆರೆ, ಸಕಲೇಶ್ಪುರ, ಕೊಡಗನ್ನೇ ಒಂದು ಜಿಲ್ಲೆ ಅಂತ ಮಾಡಿದರೆ ಪೂರ್ಣ ಕಾಫಿ ಬೆಳೆಗಾರರ ಒಂದು ವ್ಯವಸ್ಥೆ ಆಗುತ್ತೆ.
ನಮ್ಮ ದುರಂತ ಅಷ್ಟೇ. ಯಾಕೆಂದ್ರೆ ನಮಗೆ ಪರಿಪೂರ್ಣ MP ಇಲ್ಲ. ಕೊಡಗು ತೊಗೊಂಡ್ರು ಅರ್ಧ MP, Hassan ತೊಗೊಂಡ್ರು ಅರ್ಧ MP, Chikkamagaluru ತೊಗೊಂಡ್ರು ಕಾಲು MP.
ಹೌದು.
ಯಾಕೆಂದರೆ ಆ ಕಾಲು ಅರ್ಧ ಭಾಗ ಅಲ್ಲಿ ಉಡುಪಿಗೆ ಹೋಯ್ತು.
ಉಡುಪಿಗೆ ಹೋಯ್ತು, ಇನ್ನು ಕಡೂರು, ಬೀರೂರು, ತರೀಕೆರೆ.
ಮತ್ತೆ ನಮ್ಮ ದುರದೃಷ್ಟ ಅಂದರೆ ಚಿಕ್ಕಮಗಳೂರು ಒಂದು ಹೆಸರುವಾಸಿಯಾದಂಥ ಒಂದು, ಅದು ಲ್ಯಾಂಡ್ ಆಫ್ ಐರನ್ ಅಂತಿದ್ರು, land of coffee, land of iron ಎಲ್ಲ ಇತ್ತು. ಇವತ್ತು ಆ ಜಿಲ್ಲೆಗೆ ಎಷ್ಟು ಅನಾಥ ಆಗಿದೆ ಅಂದರೆ ಆ ಜಿಲ್ಲೆಗೆ ಒಬ್ಬ MP ಇಲ್ಲ. ಅದು ಸರ್ಕಾರದ ನಿಲುವುಗಳು ಸರಿ ಇಲ್ಲ. ಈಗ ಎಲ್ಲ ಕಡೆ ಜನಸಂಖ್ಯೆ ಅಂದರೆ ಬೆಂಗಳೂರಿಗೆ 100 MP ಕೊಡಬೇಕು, ಹಾಗಂತ ಮಾಡೋಕ್ಕಾಗುತ್ತಾ? ನಮಗೆ ಈ ಜನಸಂಖ್ಯೆ ಆಧಾರದ ಮೇಲೆ ಕೊಡಬಾರ್ದು, ಭೌಗೋಳಿಕವಾಗಿ ಜಿಲ್ಲೆಗೆ ಒಂದು ಕೊಡಲಿ ಅಂತ ನಮ್ಮ ಅಹವಾಲಿದೆ. ಅದನ್ನು ಎಷ್ಟು ಮಟ್ಟಿಗೆ ನಮ್ಮವ್ರು ಯಾರು ಹೋಗೋದಿಲ್ಲ. ಅದೇ ನಮ್ಮಲ್ಲಿ ಒಂದು ಗಾದೆ ಇದೆ, ಈ ಗೋಡೆ ಜರುಗಿದ್ರೆ ಜಗಲಿ ಮೇಲೆ ಬೀಳುತ್ತೆ ಅಂತ. ನಿಮ್ಗೆ ಎಷ್ಟು ಅರ್ಥ ಆಯ್ತೋ ಇಲ್ಲ ಗೊತ್ತಿಲ್ಲ, ಅಷ್ಟು ಸೋಮಾರಿತನ, ಏನಾಗಲ್ಲ ಪಕ್ಕದಲ್ಲಿ ಬೀಳುತ್ತೆ ಅಂತೇಳಿ.
ಅದೇ ಗೊತ್ತು ಗೊತ್ತು. ಸೋಮಾರಿತನ. ಹೌದು.
ಅದ್ರ ಇಂಪ್ಯಾಕ್ಟ್ ಆಮೇಲೆ ಗೊತ್ತಾಗುತ್ತೆ, ಆಮೇಲೆ ಅದು ಹೋದ್ಮೇಲೆ ಮಾಡಿ ಬೀಳುತ್ತೆ ಅಂತ ಗೊತ್ತಿರಲ್ಲ. ಸೊ ನಮ್ಮ ಅಳಿವುಳಿನ ಪ್ರಶ್ನೆ ಇದು.
ಓಕೆ ಪೂರ್ಣಚಂದ್ರ,
ಇದು ನಮ್ಮ ಬದುಕು ಕಾರ್ಮಿಕರದು, ಕಾರ್ಮಿಕರಿಗೂ ಸೈಟ್ಗಳು ಬೇಕು, ಡೀಮ್ಡ್ ಫಾರೆಸ್ಟ್ ಬಂದರೆ ಅವ್ರಿಗೂ ಕೊಡ್ಬೋದು, ಆಗ ಜನಪ್ರತಿನಿಧಿಗಳು ಉಸಿರಾಡ್ಬೋದು.
ಹೌದು.
ಅದರಿಂದ ನಮ್ಮ ಜನಪ್ರತಿನಿಧಿಗಳು ಇದನ್ನು ಅಸೆಂಬ್ಲಿಲಾಗಲಿ ಪಾರ್ಲಿಮೆಂಟಲ್ಲಾಗಲಿ ಮಾತಾಡಿ ನಮಗೆ ಸಹಾಯ ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ತಾ ನಾನು ಎಲ್ಲರನ್ನೂ, ಎಲ್ಲ ರೈತ ಬಾಂಧವರು, ಅದು ಈ ವರ್ಗ ಆ ವರ್ಗ ಅಂತಿಲ್ಲ, ಎಲ್ಲರೂ ರೈತರೇ. ಕಾಫಿ ಏನಂದರೆ ಅದು ಕಮರ್ಷಿಯಲ್ ಕ್ರಾಪ್ ಅಂತಾರೆ ಹೊರತು ಅದು ಎಲ್ಲ ಕೆಲಸ ಎಲ್ಲ ರೈತರ ಕೆಲಸನೇ. ಏನೆಲ್ಲ ಬೇರೆ ಬೆಳೆಗೆ ಮಾಡ್ತೀವಿ, ಗುಂಡಿ ತೆಗೆಯೋದು ಅದರಲ್ಲೂ ಇದೆ, ಇದರಲ್ಲೂ ಇದೆ, ಸ್ಪ್ರೇ ಮಾಡೋದಿದೆ, ಎಲ್ಲದರಲ್ಲೂ ಇದೆ. ಏನೇನು ಕಾರ್ಯಕ್ರಮಗಳು ಬೇರೆ ಬೆಳೆಗೆ ಕೊಡ್ತೀವೋ ಅದು ಇದಕ್ಕೆ ಬರ್ತದೆ. ಅದು ಅಗ್ರಿಕಲ್ಚರೇ, ವ್ಯವಸಾಯನೇ. ಬಟ್ ಏನಂದರೆ ಕಾಫಿನ ಒಂದು ಕಮರ್ಷಿಯಲ್ ಅಂತ ಮಾಡಿದ್ದಾರೆ. ಅದರಿಂದ ಬೈಫರ್ಕೇಟ್ ಮಾಡೋದು ಬೇಡ, ಹೈಲೈಟ್ ಮಾಡೋದು ಬೇಡ. ಅದನ್ನು ಎಲ್ಲ ವರ್ಗದವರಿಗೂ ಇದನ್ನೇ ಹೋರಾಟ ನಾವು, ಅದರ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ತಮ್ಮೆಲ್ಲರನ್ನು ಅವಿನ್ ಟಿವಿ ಮುಖಾಂತರ ನಾನು ಬೇಡ್ಕೊಳ್ತೀನಿ. ತಾವೆಲ್ಲ ಬಂದು ನಮಗೆ ನಂಬರ್ ಗೇಮ್ ಇದು, ಏನು ಅಸೆಂಬ್ಲಿಲಿ ಅದು ನಂಬರ್ ಬಂದರೆ ಮೆಜಾರಿಟಿ ತೊಗೊಳ್ತಾರ, ಹಾಗೆ ನೀವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ನಾವು ಪ್ರೊಟೆಸ್ಟ್ ಮಾಡಿದರೆ, ಅಲ್ಲ ಒಂದು ಸಮಾವೇಶ ಮಾಡಿದರೆ, ಪ್ರೊಟೆಸ್ಟ್ ಅಂತ ಹೇಳ್ತಾ ಇಲ್ಲ, ಸಮಾವೇಶ ಮಾಡ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲ ಬಂದು ಸ್ಪಂದಿಸಿ ನಮ್ಮ ರೈತ ಸಮಾವೇಶನ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಬೇಡ್ಕೊಂಡು ನಾನು ಮತ್ತೊಮ್ಮೆ ನಿಮ್ಮ ಆಹ್ವಾನ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಕರೆದಿಲ್ಲ ಮಾಡಿಲ್ಲ ಅನ್ನೋದು ಬೇಡ, ಎಲ್ಲ ಅವ್ರವ್ರ ಶಕ್ತಿ ಅನುಸಾರ ಇವತ್ತು ಬರೋ ಒಂದು ಅವಕಾಶ ಇದೆ. ಈಗ ಬರೋಕ್ಕೆ ಏನು ತೊಂದರೆ ಇಲ್ಲ. ಇವತ್ತು ಅವರವರೇ ಆಗಿ ಬಂದು ಇದಕ್ಕೆ ವಾಲಂಟಿಯರ್ ತಾವು ಇದು ನಮಗೆ ಸಾಥ್ ಕೊಟ್ಟರೆ ನಮಗೆ ಮುಂದಿನ ಹೋರಾಟಕ್ಕೆ ನಮಗೆ ಒಂದು ಆನೆ ಬಲ ಬರುತ್ತೆ. ಮತ್ತು ಈ ಹೋರಾಟ ನಿಲ್ಲಬಾರ್ದು, ಇವತ್ತಿಗೆ ಒಂದು ಸಮಾವೇಶ ಮಾಡೋದು ಬೇಡ, ನಮಗೆ ಇದೊಂದು ಮೆಟ್ಲು ಅಂತ ಹೇಳ್ತೀನಿ. ಆ ಮೆಟ್ಲನ್ನ ಸರಿಯಾಗಿ ನೀವು ಹಾಕಿಕೊಟ್ರೆ ನಾವು ಮುಂದೆ ನಾವು ಇದನ್ನು ಹೋರಾಟನ ನಾವು ಒಂದು ವಹಿಸ್ಕೊಂಡು ಕೆಲಸನ, ನಾನು ಹಿಂದಿನಲ್ಲೂ ಇದು ಹೋರಾಟದಲ್ಲಿ ಇದ್ದೆ, ತೇಜಸ್ವಿ ಕಾಲದಲ್ಲಿ ಇದ್ದೆ. ಏನಂದರೆ ನಾನು ಬೇರೆ ಇದಕ್ಕೆ ಹೋದಾಗ ಇದು ಸಹಕಾರ ಕ್ಷೇತ್ರಕ್ಕೆ ಹೋದೆ, ಅಲ್ಲೂ ನಾನು ನನಗೇನು ಬೇಕು ರೈತರಿಗೆ ಮಾಡೋ ಅಂಥದ್ದೆಲ್ಲ ಸಹಾಯ ಮಾಡಿದ್ದೀನಿ.
ಸಹಕಾರ ಕ್ಷೇತ್ರಕ್ಕೆ
ಇಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತೀನಿ, ಎಲ್ಲ ನಮ್ಮ ಸಮ್ಮೇಳನಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ಮತ್ತೊಮ್ಮೆ ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಹಾಗೂ ನನ್ನ ಅವಿನ್ ಟಿವಿಯವರಿಗೆ ನಮ್ಮನ್ನು ಇಷ್ಟೊಂದು ನಮ್ಮನ್ನು ಬೆಳೆಸ್ತಾ ಇದ್ದಾರೆ, ಅವರಿಗೂ ನಾವು ನಮ್ಮ KGFದು ಯಾವುದೇ ಆಗಲಿ, ಇಲ್ಲಿ ಯಾವುದೇ ಸಮಾವೇಶ ಆಗಲಿ, ರೈತರು ಇದಕ್ಕೆ ಅಂದ ತಕ್ಷಣ ಅವ್ರು ಮುಂದೆ ಬಂದು ನಿಂತ್ಕೊಂಡು, ಯಾಕೆಂದರೆ ಆಗ ಇವರು ಅವಿನ್ ಟಿವಿಯವರು ಮೂಲತಃ ಕೃಷಿಕರೇ.
ಹೌದು,
ಅವರು ಅವ್ರಿಗೆಲ್ಲರದ್ದು ಕಷ್ಟ ಗೊತ್ತು, ಎಲ್ಲೆಲ್ಲರೂ ನೋಡಿದ್ದಾರೆ, ದೊಡ್ಡವ್ರನ್ನೂ ನೋಡಿದ್ದಾರೆ, ಬಡವ್ರನ್ನೂ ನೋಡಿದ್ದಾರೆ, ಎಲ್ಲ ವರ್ಗದವ್ರನ್ನೂ ನೋಡಿದ್ದಾರೆ. ಅವರು ಅದರಿಂದ ನಮಗೆ ಸಾಥ್ ಕೊಡ್ತಿದ್ದಾರೆ. ಅವ್ರ ಮುಖಾಂತರ ಮತ್ತೊಮ್ಮೆ ನಿಮಗೆ ನಾನು ಕಳ್ಕಳಿಯಿಂದ ಕೇಳ್ಕೊಳ್ತೀನಿ. ನಮಸ್ಕಾರ.
ಓಕೆ, thank you ಶಿವಣ್ಣವರೇ. ನೀವು ಕೂಡ ಅವಿನ್ TV, Avin ಸ್ವರ ಸಂಗಮ ನಮ್ಮ ಜೊತೆನೇ ಇದ್ದೀರಿ ಅವತ್ತಿಂದನೂ ಬೆನ್ನೆಲುಬಾಗಿ, ನಮ್ಮನ್ನೆಲ್ಲೂ ಹಿಂದಕ್ಕೆ ಬೀಳಕ್ಕೆ ಬಿಟ್ಟಿಲ್ಲ. ಒಂದಷ್ಟು ಸಪೋರ್ಟಿವ್ ಆಗಿರ್ತಕ್ಕಂಥ ನಮ್ಮ ಅವಿನ್ TV ಮತ್ತು ಅವಿನ್ ಸ್ವರ ಸಂಗಮದ ಒಂದು ಮೇಜರ್ ಹೆಗ್ಗಂಬ ಅಂತ ಹೇಳ್ತೀವಲ್ಲ, ಹಾಗೆ ಹೆಗ್ಗಂಬ ನೀವು ಕೂಡ, ನೀವು ಸಹಕಾರ ಮಾಡಿದಿರಿ. ಹಾಗಾಗಿ ವೀಕ್ಷಕರೇ ಕೇಳಿದ್ರಲ್ಲ, ಇದು ಬರೀ ರೈತಾಪಿ ವರ್ಗ ಮಾತ್ರ ಅಲ್ಲ, ಕಾರ್ಮಿಕರು ಹೋಗ್ಬೋದು ಇದಕ್ಕೆ, ಅಥವಾ ಬೇರೆ ಬೇರೆ ಸಂಘಟನೆಗಳು ಎಲ್ಲರನ್ನೂ ಆಹ್ವಾನ ಮಾಡಿದ್ರೆ
ಕರೆದಿದ್ದೀವಿ, ಕಾರ್ಮಿಕರು ಬರ್ತಾ ಇದ್ದಾರೆ, ಅಲ್ಲಿ ಆ ಕಡೆ ರಜಾ ಕೊಡಿ ಹತ್ರದವರು ಅಂತ ಹೇಳಿದೀವಿ.
ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ಇವತ್ತು ಕಾರ್ಮಿಕರು ಕೂಡ ಬೆಳೆಗಾರರಾಗಿದ್ದಾರೆ, ಒಂದಷ್ಟು ಭೂಮಿ ಎಲ್ಲ ಮಾಡ್ಕೊಂಡಿದ್ದಾರೆ, ಕರೆದಿಲ್ಲ ನಮ್ಮನ್ನ ಅಂತ ಒಂದು ಇರ್ಬೋದು.
ಇಲ್ಲ, ನಮ್ಮ ಜೊತೆ ರೈತ ಸಂಘ ಇದಾರಲ್ಲ, ಹೋರಾಟ, ರೈತ ಹೋರಾಟ ಸಮಿತಿ ಇದೆ, ಆಮೇಲೆ ಶೃಂಗೇರಿ ಅಡಿಕೆ ಬೆಳೆಗಾರರ ಹೋರಾಟ ಸಮಿತಿ, ಎಲ್ಲ ಎಲ್ಲ ಹೋರಾಟ ನಮ್ದೊಂದೇ ಅಲ್ಲ, KGF ನಾವು ಒಂದು ಭಾಗ. ಏನಂದ್ರೆ
ಓಕೆ, ಹೀಗಾಗಿ ಯಾರು ಕೂಡ ಬೆಳೆಗಾರರು ಏನಾದ್ರು ಕಾಫಿ ತೋಟ ಮಾಡಿದ್ರೆ, ನೀವು ಗದ್ದೆ ನಡ್ತಾ ಇದ್ರೆ ಸ್ವಂತವಾಗಿ, ನಿಮ್ಮನ್ನು ಕೂಡ ಆಹ್ವಾನ ಮಾಡಿದರೆ, ಈಗ ಮನೆ ಮನೆಗೆ ಹೋಗಿ ಪತ್ರಿಕೆ ಕೊಡೋದು ಎಲ್ಲ ಕಷ್ಟ ಅಂತೇಳಿ ಈಗ ರಾಜ್ಯ ಬೆಳೆಗಾರ ಸಂಘದ ಅಧ್ಯಕ್ಷರೇ ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಅವ್ರು ಶಿವಣ್ಣವನ್ನು ಭಾಳ ವರ್ಷದಿಂದ ಭಾಳ ಕಾಲದಿಂದ ನೋಡಿದಂಥವ್ರು ಎಲ್ಲರೂ ಭಾಳ ವಿನಯದಿಂದ ನಿಮ್ಮನ್ನು ವಿನಂತಿ ಮಾಡಿದರೆ. ವೀಕ್ಷಕರೇ, ನಾವು ಲೈವ್ ಮಾಡ್ತೀವಿ, ನೀವೇನು ಮಾಡ್ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಮಾತಾಡಿದಂಥದ್ದನ್ನ ನೀವೇ ಕೇಳಿಸ್ಕೊಳ್ಳೋದಲ್ಲ, ಬೇರೆಯವ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೋಗಲಿ ಅಂತ ಹೇಳ್ತಾ ಇವತ್ತು ಆಹ್ವಾನ ಮಾಡಿದಂಥ ಬೆಳೆಗಾರರ ಸಂಘದ, ರಾಜ್ಯ ಬೆಳೆಗಾರರ ಸಂಘದ ಅಧ್ಯಕ್ಷರಿಗೆ ಶಿವಣ್ಣವರೇ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್.
ಆಯ್ತಾ?